ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಇದು ವ್ಯಾಗನರ್ ಒಂದು ಗಾಡಿ ಕಳಿಸಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಅದು 2011.
2011. ಓನರು?
ಅದು ತರ್ಡ್ ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್, ಫ್ರೆಶ್ ಇನ್ಸೂರೆನ್ಸ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಅದು 1 ಲಕ್ಷ ಚಿಲ್ಲರೆ ಇರ್ಬೇಕು ಸರ್.
ಯಾವ್ದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಇಲ್ಲ ಇಲ್ಲ.
ಯಾವ್ದು ಲೋನ್ ಇಲ್ಲ?
ಇಲ್ಲ ಸರ್.
ಫೀಚರ್ಸ್ ಏನು ಗಾಡಿದು ಒಳಗಡೆ?
ಸರ್, ಕಂಪ್ನಿ ಆಂಡ್ರಾಯ್ಡ್ ಸಿಸ್ಟಮ್ ಇದೆ. ನಾಲ್ಕು ಪವರ್ ವಿಂಡೋ ಇದೆ. ಪವರ್ ಸ್ಟೇರಿಂಗು, ಬ್ಯಾಕ್ ಸ್ಪಾಯ್ಲರ್ ಇದೆ. ಅಷ್ಟೇ ಸರ್, ಮತ್ತೆ ಇನ್ನೇನಿಲ್ಲ ಸರ್.
ವೀಲ್ ಕ್ಯಾಪ್ ಹಾಕ್ಸಿದ್ರೆ, ಫಾಗ್ ಲ್ಯಾಂಪು?
ಹಾಂ, ವೀಲ್ ಕ್ಯಾಪು, ಫಾಗ್ ಲ್ಯಾಂಪು ಅವೆಲ್ಲ ಇದೆ ಸರ್, ಎಕ್ಸ್ಟ್ರಾ ಅವೆಲ್ಲ ಇದೆ.
ಡೆಂಟು ಸ್ಕ್ರಾಚಸ್ ಅದ್ರೇನಿಲ್ಲ?
ಇಲ್ಲ ಸರ್, ಸ್ವಲ್ಪ ಸಣ್ಣ ಪುಟ್ಟ ಎಲ್ಲೆಲ್ಲ ಇರ್ತವೆ ಸರ್. ನಾವು ಒರಿಜಿನಾಲಿಟಿ ಇರೋ ಗಾಡಿಗೆ ನಾವು ಏನು ಮಾಡಿಲ್ಲ ಸರ್, ಅದು ಹೆಂಗಿದೆ ಹಂಗೆ ಇದೆ ಸರ್.
ಇಂಜಿನ್ ಚೆನ್ನಾಗಿದೆ ಅಲ್ಲ?
ಹಾಂ, ಇಂಜಿನ್ ಮಾತ್ರ ಚೆನ್ನಾಗಿದೆ ಸರ್.
2000 ಎಷ್ಟು ಮಾಡಲು?
11 ಸರ್, 11.
11. ಲೊಕೇಶನ್ ಗಾಡಿ ಇರೋದು?
ಸರ್, ದಾವಣಗೆರೆ ಅಂತ.
ದಾವಣಗೆರೆ?
ಹೌದು ಸರ್, ಹೌದು.
ಅದೇ ಲೋಕಲ್ ಹೊರಗಡೆ ಇದೆಯಾ?
ಹಾಂ, ಅಲ್ಲೇ ಹೊರಗಡೆ ಹೊರಗಡೆ ಇರ್ತದೆ ಸರ್ ಅದು. ಫೋನ್ ಮಾಡಿ ಕಾಂಟ್ಯಾಕ್ಟ್ ನಂಬರ್ ಮಾಡಿದ್ರೆ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ಸರ್ ಅವ್ರಿಗೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದು 2.40 ಹೇಳ್ತೀನಿ ಸರ್.
2.40.
ಹೌದು ಸರ್.
2000 ಮಾಡಲ್ ಎಷ್ಟು?
2011.
2011.
ಹಾಂ, ತರ್ಡ್ ಓನರು.
ಮೂರು ಆಗಿದ್ದಾರೆ.
ಹೌದು ಸರ್, ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ಅಪ್ಡೇಟ್ ಇದೆ ಸರ್.
ವ್ಯಾಗನಾರು ಪೆಟ್ರೋಲ್ ವೇರಿಯಂಟ್ ಅಲ್ಲ?
Petrol variant.
Petrol variant. Location Davanagere, ದಾವಣಗೆರೆನಾ?
Davanagere ಅಂತಲೇ ಹೇಳಿ.
ದಾವಣಗೆರೆ. ದಾವಣಗೆರೆ ಬಂದು ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತೀರಾ?
ಹಾಂ, ರಿಸೀವ್ ಮಾಡ್ತೀನಿ ಸರ್.
ರೇಟ್ ಎಷ್ಟು ಎರಡು?
ಸರ್, ಅದು 2.40 ಹೇಳ್ತೀನಿ ಸರ್. ನಿಮ್ಮ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಡಿಮೆ ಮಾಡ್ತೀನಿ ಸರ್.
1,000 ಹೆಚ್ಚು ಕಮ್ಮಿ ಆಗುತ್ತೆ.
Okay sir.
ಒಂದು 2.30 ಫೈನಲ್ ಆಗುತ್ತೆ.
Okay sir.
Okay, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯಿತು ಸರ್, ಆಯಿತು.
Thank you.
Thank you.